Hi, hello, welcome back to my YouTube channel. Actually ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ ವೀಡಿಯೋಸ್ ಮಾಡೋದ್ರಿಂದ. ಯಾಕೆ ಅಂದರೆ ನಾನು Work from home job ಹುಡುಕ್ತಾಯಿದ್ದೆ ರೀಸೆಂಟಾಗಿ, ಯಾವುದಾದ್ರು ಸಿಗುತ್ತೇನೋ ಮನೆಯಲ್ಲಿ ಅವ್ನು ನೋಡಿಕೊಂಡು ಆರಾಮಾಗಿ ಮಾಡ್ಕೊಳೋಣ ಅಂತ. ಹಿಂಗೆ ಹುಡುಕ್ಬೇಕಾದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಬಂತು, ಈ ಥರ ವರ್ಕ್ ಇದೆ, ವರ್ಕ್ ಫ್ರಮ್ ಹೋಮು, ನೀವು ಬಂದು ಇಂಟರ್ವ್ಯೂ ಕೊಡಬೇಕಾಗುತ್ತೆ ಅಂತ. ಆಗಲಿ ನೋಡೋಣ ಯಾವುದು ಬಂದಿದೆ ಅಲ್ಲ ಅಂತ ಹೋದ್ವಿ. ಹೊಸೂರ ಹತ್ರ ಹೋಗಿದ್ದು. ಮಾರ್ನಿಂಗೇ ಎದ್ದೋದ್ವಿ, ಇಂಟರ್ವ್ಯೂ ಇದೆ ಅಂತ ಏನೇನೋ ಪ್ರಿಪೇರ್ ಆಗಿ. ಟ್ರಾಫಿಕಲ್ಲಿ 32 ಕಿಲೋಮೀಟರ್ಸ್ ಬೆಳಗ್ಗೆ ಚಳಿಯಲ್ಲಿ ಹೋಗಿ ಬರೋದು ತುಂಬ ಕಷ್ಟ ಆಯಿತು. ಅದು ಚಳಿ ಬೇರೆ ಇದ್ದಾನಲ್ವಾ, ಸೊ ಅದಕ್ಕೆ ಹೋಗಿ ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡೋಣ ಅಂತ ಹೋದರೆ, ಇಂಟರ್ವ್ಯೂ ಇಂಟ್ರಡ್ಯೂಸ್ your self ಅಂತ ಹೇಳಿದ್ರು. ಅದು ಆಫೀಸ್ ಥರನೇ ಇಲ್ಲ, ಏನೋ ಈ ಮೋಸ ಮಾಡೋಕ್ಕೆ ರೆಂಟ್ ಮಾಡಿಕೊಂಡು ರೂಮ್ ಇಟ್ಕೊಂಡಂಗಿದೆ. ಹೋಗಿದ ತಕ್ಷಣ ಕೇಳ್ತಿದ್ದಾರೆ, ಇಂಟ್ರಡಕ್ಷನ್ ಕೊಡಿ ಅಂತ ಹೇಳ್ದೆ. ಮತ್ತು ಡೈರೆಕ್ಟಾಗಿ ಪಾಯಿಂಟಿಗೆ ಬರೋಣ ಅಂತೇಳಿ ವರ್ಕೆಲ್ಲ ಎಕ್ಸ್ಪ್ಲೈನ್ ಮಾಡಿ, ನಿಮಗೆ ಟೈಪಿಂಗ್ ಇರುತ್ತೆ ಅಂತ ಹೇಳಿ, ಮತ್ತು ಇವಾಗ 3000 ಪೇ ಮಾಡಬೇಕು, ಪೇ ಮಾಡಿದ್ಮೇಲೆ ನಿಮಗೆ 5 ಓ ಕ್ಲಾಕ್ಗೆ ಆಫರ್ ಲೆಟ್ರ್ ಬರುತ್ತೆ, ಮಂಡೇಯಿಂದನೇ ವರ್ಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡ್ಗೆ ಹೇಳಿದ್ರೆ ಅದೆಲ್ಲ ಫೇಕ್, ಬಂದುಬಿಡು, ಸುಮ್ಮನೆ ವೇಸ್ಟ್ ಆಯಿತು ಬಂದು ಅಂದರು. ಫುಲ್ಲು ಬೇಜಾರು ಮಾಡ್ಕೊಂಡು ಬಂದ್ವಿ. ಸೊ 2 ವರ್ಷ ಆಗ್ತಾ ಬಂದಿತ್ತು, ನಾವು ಜಾಸ್ತಿ pizza ಆ ಥರ ಎಲ್ಲ ತಿನ್ನಲ್ಲ. ಅದಕ್ಕೆ ಇವಾಗ ಹೋಗೋಣ ನಡಿ, ಬೇಜಾರಾಗಿದೆಯಾ ಅಂತ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋದರು. ಚೆರಿನೂ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿದ್ದಾನೆ. ಅಷ್ಟೇ ಈ ವಿಡಿಯೋ. ನೀವು ಈ ಥರ ಎಲ್ಲ ಮೋಸ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್
ಮಾಡಿ, ಮಾಡಿ.